ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to my channel. ನನ್ನ ಹೆಸರು ಶಿಲ್ಪ, ನಾನು ಸಿಂಗಪುರಿಂದ ವೀಡಿಯೋಸ್ನ ಮಾಡ್ತೀನಿ. ಸದ್ಯಕ್ಕೆ ಇಂಡಿಯಾದಲ್ಲಿದ್ದೀವಿ, ಮೈಸೂರಲ್ಲಿದ್ದೀವಿ. ನಾವು ಮೈಸೂರಿಗೆ ಬಂದಾಗ ಅಂದ್ಕೊಂಡ್ವಿ ಬೆಳಗ್ಗೆ ಹೊತ್ತು ತಿಂಡಿಗೆ ಎಲ್ಲ ಎಲ್ಲೆಲ್ಲಿ ಎಲ್ಲೆಲ್ಲಿ ಚೆನ್ನಾಗಿ ಸಿಗುತ್ತೆ ಅಲ್ಲೆಲ್ಲ ಹೋಗಿ ಟೇಸ್ಟ್ ಮಾಡಬೇಕು ಅಂತ. ಸೆಕೆಂಡ್ ಡೇ ನಾವು ಹೋಗಿದ್ದು ಪಂಚವಟಿ ಅನ್ನೋ ರೆಸ್ಟೋರೆಂಟಿಗೆ. ಅದು ಬಳ್ಳಾಲ್ ಸರ್ಕಲಲ್ಲಿದೆ. ತುಂಬಾ ಚೆನ್ನಾಗಿದೆ. ಆ್ಯಂಬಿಯನ್ಸ್ ಇರ್ಬೋದು, ಮಕ್ಕಳಿಗೆ ಇರ್ಬೋದು, ತುಂಬಾ ಚೆನ್ನಾಗಿದೆ. ಅಲ್ಲಿ ನಾವು ದೋಸೆ ಮತ್ತು ಬಿಸಿಬೇಳೆಭಾತನ್ನ ಟೇಸ್ಟ್ ಮಾಡಿದ್ವಿ, ಚೆನ್ನಾಗಿತ್ತು. ಇನ್ನು ಅಲ್ಲಿಂದ ನಂದು ಬರ್ತ್ ಸರ್ಟಿಫಿಕೇಟ್ ರಿಲೇಟೆಡ್ ಒಂದು ಸ್ವಲ್ಪ ನನಗೆ ಮಾಡಿಸ್ಕೊಳ್ಳೋದಿತ್ತು. ಹಾಗಾಗಿ ನಾನು ಹುಟ್ಟಿದಂಥ ಊರು ಇಲವಾಲ, ಮೈಸೂರು ಹತ್ರ ಇರೋವಂಥ ಇಲವಾಲ. ಯಾರಿಗೆಲ್ಲ ಇಲವಾಲ ಗೊತ್ತು ಕಮೆಂಟ್ ಮಾಡಿ ತಿಳಿಸಿ. ಹಿಂದೆ ಇದ್ದಿದ್ದು ಇಲ್ವಾಲಕ್ಕೂ ಈಗಿರೋ ಇಲ್ವಾಲಕ್ಕೂ ತುಂಬಾ ಚೇಂಜ್ ಆಗಿದೆ. ಮುಂಚೆ ನಮ್ಮದು ಅಲ್ಲಿ ಹೋಟ್ಲಿತ್ತು, ಅಲ್ಲಿ ಎಲ್ಲರಿಗೂ ಗೊತ್ತಿತ್ತು. ಇಲ್ವಾಲದಲ್ಲಿ ನಾವು ನಾವು ನಮ್ಮಪ್ಪ ಅಮ್ಮ ಹದಿನೆಂಟು ವರ್ಷ ಇದ್ದರು. ತುಂಬಾ ನಮ್ಮೂರು ಅಂತಲೇ ಇತ್ತು, ಅದೊಂಥರ ನಮಗೆ ತವರೂರಾಗಿತ್ತು. ಅಲ್ಲಿಂದ ನಾವು ಪಂಚಾಯತಿ ಆಫೀಸಿಗೆ ಹೋದ್ವಿ. ಅಲ್ಲಿ ಗೊತ್ತಿರೋರು ಸಿಕ್ಕಿದ್ರು. ಅವರು ಇಲ್ಲಿ ಆಗಲ್ಲ, ಮತ್ತು ಮೈಸೂರಿಗೆ ಹೋಗಬೇಕು, ಅಲ್ಲಿ ಸಿಟಿ ಬಸ್ ಸ್ಟ್ಯಾಂಡ್ ಎದುರುಗಡೆ ಇರೋ ಅಂಥ ಆಫೀಸಿಗೆ ಹೋಗಿ ವಿಚಾರಿಸಿ ಅಂದರು. ಅಲ್ಲಿಂದ ಮತ್ತೆ ಮನೆಗೆ ಹೋಗಿ ಊಟ ಮಾಡಿಕೊಂಡು ಅಲ್ಲಿಗೆ ಹೋದ್ವಿ. ಇಲ್ಲಾಗಲ್ಲ, ನೀವು ಮತ್ತೆ ಮಿನಿ ವಿಧಾನಸೌಧ ಇದೆ, ಅಲ್ಲಿ ಹೋಗಿ ವಿಚಾರಿಸಿ ಅಂತ ಹೇಳಿದ್ರು. ಯಾವ ಟೈಮಲ್ಲಿ ಏನೆಲ್ಲ ಮಾಡಿಸ್ಕೋಬೇಕು ಆ ಟೈಮಲ್ಲಿ ಮಾಡಿಸ್ಕೊಳ್ಳಿಲ್ಲ ಅಂದರೆ ಒಂದೊಂದು ಕೆಲಸಕ್ಕೂ ತುಂಬ ದಿನ ಪರದಾಡಬೇಕಾಗತ್ತೆ. ನಿಮಗೆ ಬರ್ತ್ ಸರ್ಟಿಫಿಕೇಟ್ ರಿಲೇಟೆಡ್ ಏನಾದ್ರು ಇನ್ಫಾರ್ಮೇಷನ್ ಬೇಕಿದ್ದರೆ ನನಗೆ ಕಮೆಂಟ್ ಮಾಡಿ ತಿಳಿಸಿ, ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಅಲ್ಲಿಂದ ಸಂಜೆ ನಾವು ಅಮೃತ್ ಗೋಬಿ ವಿಸಿಟ್ ಮಾಡಿದ್ವಿ. ಪ್ರತಿ ಸಲ ಬಂದಾಗ ಅಮೃತ್ ಗೋಬಿ ಮಿಸ್ಸೇ ಇರಲ್ಲ. ಈ ಸಲ ಒಂದು ಸ್ವಲ್ಪ ಗೋಬಿ ಕಲರಿಂಗ್ ಎಲ್ಲ ಹಾಕ್ಬಾರ್ದು ಅಂತ ಹೇಳಿದ್ಮೇಲೆ ಅಲ್ಲಿ ಗ್ರೀನಿಶಾಗಿ ಇತ್ತು ಗೋಬಿ, ಚೆನ್ನಾಗಿತ್ತು. ಗೋಬಿ ತಿನ್ಕೊಂಡು ಮನೆಗೆ ಹೋದ್ವಿ. ಮಾರನೇ ದಿನ ಬೆಳಗ್ಗೆ ನಾವು ನಮ್ಮನೆ ಹತ್ರ ಇರೋವಂಥ ದೋಸೆ ಪಾಯಿಂಟ್ ಗುರುದರ್ಶಿನಿಗೆ ಹೋಗಿದ್ವಿ. ದೋಸೆ ತುಂಬಾ ಚೆನ್ನಾಗಿರುತ್ತೆ. ಯಾರೆಲ್ಲ ಚೆಲುವಾಂಬ ಪಾರ್ಕ್ ಗೊತ್ತೋ ಅವರು ಅಲ್ಲಿ ಇದೆ, ಬಂದು ಟ್ರೈ ಮಾಡಿ, ತುಂಬಾ ಚೆನ್ನಾಗಿದೆ. ತಿಂಡಿ ತಿನ್ಕೊಂಡು ನಾವು ಮಿನಿ ವಿಧಾನಸೌಧಕ್ಕೆ ಹೋಗಿ ನಾನೊಂದು ಅಪ್ಲಿಕೇಶನ್ನ ಬರೆದಿದ್ದೆ, ನನಗೆ ಈ ಥರ ಬರ್ತ್ ಸರ್ಟಿಫಿಕೇಟ್ ಬೇಕಾಗಿದೆ ಕೊಡಿ ಅಂತ ಹೇಳಿ. ಅದನ್ನು ಕೊಟ್ಟು ಮಾರನೇ ದಿನ ರಾಮನವಮಿ ಇರೋದ್ರಿಂದ ರಾಮನ್ ಡ್ರೆಸ್ ಹಾಕಿದ್ವಿ. ನನ್ನ ಮಗನಿಗೆ ಮತ್ತು ನನ್ನ ಅಕ್ಕನ ಮಗನಿಗೆ ಇಬ್ರಿಗೂ ಹಾಕಿದ್ವಿ.
ಕೈ ಬಿಡೋದನ್ನ, ಕೈ ಬಿಡೋದನ್ನ, ಕೈ ಬಿಡಪ್ಪ ಅದನ್ನ. ಹ್ಞೂ.
ರೆಂಟಿಗೆ ಡ್ರೆಸ್ ಎಲ್ಲಿ ಸಿಗತ್ತೆ ಅಂತ ಕೇಳಿದ್ರೆ ಪಡವರಳ್ಳಿಲಿರೋ ಅಂಥ ಮಾಯಾ ಫ್ಯಾಷನ್ ಅನ್ನೋ ಅಂಗಡೀಲಿ ಎಲ್ಲ ಥರ ಡ್ಯಾನ್ಸ್ ಕಾಸ್ಟ್ಯೂಮ್ ಇರ್ಬೋದು, ಈ ಥರ ಫ್ಯಾನ್ಸಿ ಡ್ರೆಸ್ ಇರ್ಬೋದು, ಎಲ್ಲ ಸಿಗತ್ತೆ. ಕಾಂಟ್ಯಾಕ್ಟ್ ಮಾಡಿ. ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.